ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಸುಗ್ರೀವನು ವಿರೂಪಾಕ್ಷನನ್ನು ಕೊಂದುದು 97ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಯುದ್ಧಭೂಮಿಯೆಲ್ಲವೂ ರಾವಣನ ಬಾಣದಿಂದ ಭಿನ್ನವಾಗಿ ಬಿದ್ದ ವಾನರರ ಮೃತದೇಹಗಳಿಂದಲೇ ದಟ್ಟವಾಗಿ ತುಂಬಿಹೋಯಿತು. ಉರಿಯುವ ಬೆಂಕಿಯನ್ನು ಪತಂಗಗಳು ಹೇಗೋ ಹಾಗೆ ವಾನರರು ರಾವಣನ ಬಾಣಪ್ರಹಾರ ವೇಗವನ್ನು ಸಹಿಸಲಾರದೆ ಹೋದರು. ಆ ವಾನರರು ರಾವಣನ ಬಾಣಹತಿಯನ್ನು ತಡೆಯಲಾರದೆ ಕಾಡುಗಿಚ್ಚಿನ ಜ್ವಾಲೆಯ ನಡುವೆ ಸಿಕ್ಕಿಬಿದ್ದ ಕಾಡಾನೆಗಳಂತೆ ಕೂಗಿಡುತ್ತಾ ನಾನಾ ದಿಕ್ಕುಗಳಿಗೆ ಓಡುತ್ತಿದ್ದರು. ವಾಯುವು ಮಹಾಮೇಘಗಳನ್ನು ಚದುರಿಸುವಂತೆ ಆ ಯುದ್ಧದಲ್ಲಿ ರಾವಣನು ವಾನರ ಸೇನೆಯನ್ನು ತನ್ನ ಬಾಣಗಳಿಂದ ನಾನಾ ಕಡೆಗಳಿಗೆ ಚದುರಿಸುತ್ತಿದ್ದನು. ಹೀಗೆ ರಾವಣನು ವಾನರ ಸೈನ್ಯದೊಡನೆ ಅತಿ ಪ್ರಬಲವಾದ ಯುದ್ಧವನ್ನು ನಡೆಸಿ ಆ ವಾನರರ ಸೈನ್ಯವನ್ನು ಚದುರಿಸಿದ ಮೇಲೆ ಮಹಾವೇಗದಿಂದ ರಾಮನಿದ್ದ ಕಡೆಗೆ ಬಂದು ಅವನೊಡನೆ ಯುದ್ಧಕ್ಕೆ ನಿಂತನು. ಇಷ್ಟರಲ್ಲಿ ಸುಗ್ರೀವನು ಅಲ್ಲಲ್ಲಿ ವಾನರ ಸೈನ್ಯವು ರಾವಣನ ಬಾಣಪ್ರಹಾರದಿಂದ ಭಂಗ ಹೊಂದಿ ಪಲಾಯನ ಮಾಡುತ್ತಿರುವುದನ್ನು ಕಂಡು ಸೇನಾ ರಕ್ಷಣೆಗಾಗಿ ಸುಷೇಣನನ್ನು ನಿಯಮಿಸಿ ರಾವಣ ಸೈನ್ಯದೊಡನೆ ಮಹಾದ್ಭುತವಾದ ಯುದ್ಧವನ್ನು ಮಾಡಬೇಕೆಂದು ನಿಶ್ಚಯಿಸಿ ಹೊರಟನು. ವೀರನಾದ ಆ ಸುಗ್ರೀವನು ಬಲ ಪರಾಕ್ರಮಗಳಲ್ಲಿ ತನಗೆಣೆಯಾದ ಸುಷೇಣನನ್ನು ಸೇನಾ ರಕ್ಷಣೆಗಾಗಿ ನಿಯಮಿಸಿದ ಮೇಲೆ ದೊಡ್ಡ ವೃಕ್ಷವನ್ನೆತ್ತಿಕೊಂಡು ಶತ್ರುವಿಗೆ ಎದಿರಾಗಿ ಹೋದನು. ಸುಗ್ರೀವನು ಯುದ್ಧೋದ್ಯುಕ್ತನಾಗಿ ಹೊರಟುದನ್ನು ಕಂಡು ಅಲ್ಲಲ್ಲಿದ್ದ ದೊಡ್ಡ ದೊಡ್ಡ ವಾನರ ಯೂಥಪತಿಗಳೆಲ್ಲರೂ ಆ ಸುಗ್ರೀವನಿಗೆ ಆಗಾಗ ಯುದ್ಧೋಪಕರಣಗಳನ್ನು ತಂದೊದಗಿಸಿಕೊಡುವುದಕ್ಕಾಗಿ ದೊಡ್ಡ ದೊಡ್ಡ ಪರ್ವತಗಳನ್ನು, ದೊಡ್ಡ ದೊಡ್ಡ ವೃಕ್ಷಗಳನ್ನು ಕಿತ್ತು ತಂದು ಅವನನ್ನು ಸುತ್ತಿ ಮುತ್ತಿ ಹಿಂಬಾಲಿಸಿ ಬರುತ್ತಿದ್ದರು. ಸುಗ್ರೀವನು ಮಹಾಧ್ವನಿಯಿಂದ ಗರ್ಜಿಸುತ್ತಾ ಮುಂದೆ ಸಾಗಿ ದಾರಿಯಲ್ಲಿ ತನಗೆದಿರಾದ ಅನೇಕ ರಾಕ್ಷಸರನ್ನು ಕೊಂದು ಕೆಡಹಿ ಬೇರೆ ಕೆಲವು ರಾಕ್ಷಸ ಪ್ರಧಾನರನ್ನು ಎದುರಿಸಿ ನಿಂತನು. ಮಹಾಕಾಯವುಳ್ಳ ಆ ಸುಗ್ರೀವನು ಪ್ರಳಯ ಕಾಲದ ಗಾಳಿಯು ಮಹಾವೃಕ್ಷಗಳನ್ನು ಮುರಿದು ಕೆಡಹುವಂತೆ ತನ್ನ ವೇಗದಿಂದ ಅನೇಕ ರಾಕ್ಷಸ ಪ್ರಧಾನರನ್ನು ಕೊಂದು ಕೆಡಹಿದನು. ಮೇಘವು ಕಾಡಿನಲ್ಲಿ ಪಕ್ಷಿ ಸಮೂಹಗಳ ಮೇಲೆ ಕಲ್ಮಳೆಯನ್ನು ಕರೆಯುವಂತೆ ಸುಗ್ರೀವನು ರಾಕ್ಷಸ ಸೇನೆಯ ಮೇಲೆ ಎಡಬಿಡದೆ ಪರ್ವತ ವರ್ಷವನ್ನು ಕರೆಯುತ್ತಾ ಬಂದನು. ಸುಗ್ರೀವ ಪ್ರಯುಕ್ತವಾದ ಈ ಪರ್ವತ ವರ್ಷದಿಂದ ಅನೇಕ ರಾಕ್ಷಸರ ತಲೆಗಳು ಭಿನ್ನ ಭಿನ್ನಗಳಾಗಿ ಇಂದ್ರನ ವಜ್ರ ಪ್ರಹಾರದಿಂದ ಭೇದಿಸಲ್ಪಟ್ಟ ಪರ್ವತಗಳಂತೆ ತುಮುರು ತುಮುರಾಗಿ ಕೆಳಗೆ ಬಿದ್ದವು. ಹೀಗೆ ಸುಗ್ರೀವನಿಂದ ಅನೇಕ ರಾಕ್ಷಸರು ಭಂಗ ಹೊಂದಿ ಭಯದಿಂದ ಕೂಗುತ್ತಾ ಬದುಕಿದುದೇ ಸಾಕೆಂದು ನಾನಾ ದಿಕ್ಕುಗಳಿಗೆ ಬಿದ್ದೋಡುತ್ತಿರುವುದನ್ನು ಕಂಡು ಶತ್ರು ದುರ್ಜಯನಾದ ವಿರೂಪಾಕ್ಷನು ಕೋಪಾವಿಶಿಷ್ಟನಾಗಿ ಬಿಲ್ಲನ್ನು ಹಿಡಿದು ತನ್ನ ಹೆಸರನ್ನು ಹೇಳಿಕೊಳ್ಳುತ್ತಾ ಮೊದಲು ತಾನು ಕುಳಿತಿದ್ದ ರಥದಿಂದ ಧುಮುಕಿ ಒಂದಾನೊಂದು ಮದದಾನೆಯ ಹೆಗಲ ಮೇಲೆ ಹಾರಿ ಕುಳಿತನು. ಹೀಗೆ ಮಹಾರಥನಾದ ಆ ವಿರೂಪಾಕ್ಷನು ಮದದಾನೆಯ ಹೆಗಲನ್ನೇರಿ ಕುಳಿತ ಮೇಲೆ ಭಯಂಕರ ಧ್ವನಿಯಿಂದ ಸಿಂಹನಾದ ಮಾಡುತ್ತಾ ಮುಂದೆ ಬಂದು ವಾನರ ಸೇನೆಯನ್ನು ಎದುರಿಸಿ ನಿಂತನು. ಆ ವಿರೂಪಾಕ್ಷನು ಮುಂದೆ ಬಂದೊಡನೆ ವಾನರ ಸೈನ್ಯದ ಮುಂಭಾಗದಲ್ಲಿದ್ದ ಸುಗ್ರೀವನ ಮೇಲೆ ಕ್ರೂರ ಬಾಣಗಳನ್ನು ಪ್ರಯೋಗಿಸಿ ಭಯದಿಂದ ಓಡುತ್ತಿದ್ದ ಆ ರಾಕ್ಷಸರ ಭಯವನ್ನು ನೀಗಿಸಿ ಅವರಿಗೆ ಪ್ರೋತ್ಸಾಹವನ್ನು ಹುಟ್ಟಿಸುತ್ತಿದ್ದನು. ಆಗ ಕಪಿರಾಜನಾದ ಸುಗ್ರೀವನು ವಿರೂಪಾಕ್ಷನು ತನ್ನನ್ನು ಬಾಣಗಳಿಂದ ಪೀಡಿಸಿದುದಕ್ಕಾಗಿ ಕೋಪಗೊಂಡು ಆಗಲೇ ಅವನನ್ನು ಕೊಲ್ಲಬೇಕೆಂದು ನಿಶ್ಚಯಿಸಿ ಒಂದು ದೊಡ್ಡ ಮರವನ್ನು ಕಿತ್ತುಕೊಂಡು ಮುಂದೆ ಬಂದು ಆ ವೃಕ್ಷದಿಂದ ಆ ರಾಕ್ಷಸನು ಏರಿ ಕುಳಿತಿದ್ದ ಮಹಾಗಜದ ಮೋರೆಯ ಮೇಲೆ ಹೊಡೆದನು. ಸುಗ್ರೀವನು ವೃಕ್ಷದಿಂದ ಪ್ರಹರಿಸಿದ ವೇಗಕ್ಕೆ ಆ ಮಹಾಗಜವು ಒಂದು ಬಿಲ್ಲಳತೆಯ ದೂರಕ್ಕೆ ಹಿಂದಕ್ಕೆ ಸರಿದು ದೀನ ಧ್ವನಿಯಿಂದ ಅರಚುತ್ತಾ ಸತ್ತು ಬಿದ್ದಿತು. ಅದರಲ್ಲಿ ವೀರ್ಯಶಾಲಿಯಾದ ವಿರೂಪಾಕ್ಷನು ತಾನೇರಿದ್ದ ಮಹಾಗಜವು ಹತವಾಗಿ ಬಿದ್ದುದನ್ನು ನೋಡಿ ಆನೆಯ ಮೇಲಿಂದ ತಟ್ಟನೆ ಕೆಳಗೆ ಹಾರಿ ನಿಂತು ಒಂದು ಕೈಯಲ್ಲಿ ಕತ್ತಿಯನ್ನು ಮತ್ತೊಂದು ಕೈಯಲ್ಲಿ ಎತ್ತಿನ ಚರ್ಮದಿಂದ ಮಾಡಿದ ಗುರಾಣಿಯನ್ನು ಹಿಡಿದು ಧೈರ್ಯದಿಂದ ಮುಂದೆ ನಿಂತಿದ್ದ ಆ ಸುಗ್ರೀವನನ್ನು ತನ್ನ ಗಮನ ವೇಗದಿಂದಲೇ ಹೆದರಿಸುವಂತೆ ಮುಂದೆ ನುಗ್ಗಿ ಬಂದನು. ಇದನ್ನು ನೋಡಿ ಸುಗ್ರೀವನು ಕೋಪಗೊಂಡು ಮೇಘದಂತೆ ವಿಶಾಲವಾದ ಒಂದು ದೊಡ್ಡ ಶಿಲೆಯನ್ನು ತಂದು ಅದನ್ನು ಆ ವಿರೂಪಾಕ್ಷನ ಮೇಲೆ ಬೀಸಿದನು. ಅದನ್ನು ಕಂಡು ವಿರೂಪಾಕ್ಷನು ಆ ಶಿಲಾಪ್ರಹಾರವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಬೇರೊಂದು ಪಕ್ಕಕ್ಕೆ ಸರಿದು ಆಮೇಲೆ ತನ್ನ ಕೈಯಲ್ಲಿದ್ದ ಖಡ್ಗದಿಂದ ಸುಗ್ರೀವನನ್ನು ಪ್ರಹರಿಸಿದನು. ಈ ಖಡ್ಗ ಪ್ರಹಾರದಿಂದ ಸುಗ್ರೀವನು ಮುಹೂರ್ತ ಮೂರ್ಛಿತನಾದಂತೆ ಮೈಮರೆತಿದ್ದು ಒಡನೆಯೇ ಚೇತರಿಸಿಕೊಂಡು ಮೇಲೆದ್ದು ವೇಗದಿಂದ ದೃಢವಾದ ಮುಷ್ಟಿಯನ್ನು ಹಿಡಿದು ಬಂದು ಅದರಿಂದ ವಿರೂಪಾಕ್ಷನ ಎದೆಯ ಮೇಲೆ ಹೊಡೆದನು. ಈ ಮುಷ್ಟಿಘಾತಕ್ಕೆ ವಿರೂಪಾಕ್ಷನು ಅತ್ಯಂತ ಕೋಪಾವೇಶವನ್ನು ಹೊಂದಿ ವೇಗದಿಂದ ತನ್ನ ಖಡ್ಗವನ್ನು ಬೀಸಿ ಸುಗ್ರೀವನ ಕವಚವನ್ನು ಚಿನ್ನ ಭಿನ್ನವಾಗಿ ಮಾಡಿದನು. ಈ ಪ್ರಹಾರದಿಂದ ಸುಗ್ರೀವನು ಬಹಳವಾಗಿ ನೊಂದು ಕ್ಷಣ ಮಾತ್ರದವರೆಗೆ ಕಾಲುಗಳನ್ನು ಚಾಚಿ ಕೆಳಗೆ ಬಿದ್ದು ಕೂಡಲೇ ಮೇಲೆದ್ದು ನಿಂತು ವಜ್ರದಂತೆ ದೃಢವಾದ ತನ್ನ ಅಂಗೈಯನ್ನೆತ್ತಿ ಮಹಾಧ್ವನಿಯುಂಟಾಗುವಂತೆ ಆ ವಿರೂಪಾಕ್ಷನನ್ನು ಪ್ರಹರಿಸುವುದಕ್ಕೆ ಹೋದನು. ಸುಗ್ರೀವನು ಅಂಗೈಯನ್ನು ಮೇಲಕ್ಕೆತ್ತಿ ಪ್ರಹರಿಸುವುದರೊಳಗಾಗಿ ವಿರೂಪಾಕ್ಷನು ತನ್ನ ಸಂಚಾರ ಚಾತುರ್ಯದಿಂದ ಅದನ್ನು ತಪ್ಪಿಸಿಕೊಂಡು ತನ್ನ ಮುಷ್ಟಿಯಿಂದ ಸುಗ್ರೀವನ ಎದೆಯ ಮೇಲೆ ಹೊಡೆದನು. ಹೀಗೆ ಸುಗ್ರೀವನ ಪ್ರಹಾರವನ್ನು ವಿರೂಪಾಕ್ಷನು ಉಪಾಯದಿಂದ ತಪ್ಪಿಸಿಕೊಂಡುದಲ್ಲದೆ ಮುಷ್ಟಿಯಿಂದ ಅವನನ್ನೇ ಹೊಡೆದುದಕ್ಕಾಗಿ ಸುಗ್ರೀವನು ಅತಿ ಕ್ರುದ್ಧನಾಗಿ ಆ ರಾಕ್ಷಸನು ಎಚ್ಚರ ತಪ್ಪುವ ಅವಕಾಶವನ್ನು ನೋಡಿ ಸ್ವಲ್ಪ ಹೊತ್ತಿನ ಮೇಲೆ ತನ್ನ ಅಂಗೈಯನ್ನೆತ್ತಿ ವಿರೂಪಾಕ್ಷನ ಹಣೆಯ ಮೂಳೆಯ ಮೇಲೆ ಹೊಡೆದನು. ಇಂದ್ರನ ವಜ್ರ ಗತಿಗೆ ಸಮಾನವಾದ ಆ ಸುಗ್ರೀವನ ತಲಪ್ರಹಾರದಿಂದ ವಿರೂಪಾಕ್ಷನ ದೇಹವು ನಜ್ಜುಗುಜ್ಜಾಯಿತು. ಅಸ್ರವಣ ಪರ್ವತದಿಂದ ಗಿರಿ ನದಿಗಳು ಸ್ರವಿಸುವಂತೆ ಆ ರಾಕ್ಷಸನು ರಕ್ತದಿಂದ ತೊಯ್ದ ಸರ್ವಾವಯವಗಳುಳ್ಳವನಾಗಿ ಕೆಳಗೆ ಬಿದ್ದನು. ಆಗ ಆ ವಿರೂಪಾಕ್ಷನಿಗಾದರೂ ಕೋಪದಿಂದ ತೊಳಲುವ ಕಣ್ಣಾಲೆಗಳು, ಬಾಯಲ್ಲಿ ನೊರೆ, ಸರ್ವಾಂಗಗಳಲ್ಲಿಯೂ ರಕ್ತಧಾರೆಗಳು, ಸ್ವಭಾವದಿಂದಲೇ ವಿಕೃತಗಳಾದ ಅವನ ಕಣ್ಣುಗಳಲ್ಲಿ ಕರಿ ಗುಡ್ಡೆಗಳು ಹೊರಗೆ ಕಿತ್ತು ಬಂದುದರಿಂದ ಮತ್ತಷ್ಟು ಘೋರಾಕೃತಿ. ಹೀಗೆ ಅತಿ ವಿಕೃತಾಕಾರದಿಂದ ಬಿದ್ದ ಆ ರಾಕ್ಷಸನನ್ನು ವಾನರ ರಾಕ್ಷಸರಿಬ್ಬರು ವಿಸ್ಮಯದಿಂದ ನೋಡುತ್ತಿದ್ದರು. ಆ ರಾಕ್ಷಸನಿಗೆ ಸುಗ್ರೀವನ ತಲಪ್ರಹಾರದಿಂದುಂಟಾದ ನೋವು ಸಹಿಸಲು ಸಾಧ್ಯವಾಯಿತು. ಅದರಿಂದ ಅವನೇ ಮೇಲಕ್ಕೆ ಹಾರಿ ಹಾರಿ ಕೆಳಗೆ ಬೀಳುವನು. ಅತ್ತಿತ್ತ ನಾನಾ ಕಡೆಗಳಿಗೂ ಹೊರಳಾಡುವನು. ಸರ್ವಾಂಗಗಳಿಂದಲೂ ರಕ್ತವನ್ನು ಸುರಿಸುತ್ತಾ ಕೇಳುವವರಿಗೆ ಕರುಣೆ ಹುಟ್ಟುವಂತೆ ಆರ್ತ ಧ್ವನಿಯಿಂದ ಅರಚುತ್ತಿರುವನು. ಹೀಗೆ ಆ ಶತ್ರುವು ಹತನಾಗಿ ಬಿದ್ದುದನ್ನು ವಾನರರೆಲ್ಲರೂ ಉತ್ಸಾಹದಿಂದ ನೋಡುತ್ತಿದ್ದರು. ಮಹಾಬಲವುಳ್ಳ ವಾನರ ರಾಕ್ಷಸ ಸೇನಾ ಸಮುದ್ರಗಳೆರಡು ಒಂದಕ್ಕೊಂದು ಮೇಲೆ ಬಿದ್ದು ಮೇರೆಯನ್ನೊಡೆದು ಬಂದ ಮಹಾಸಮುದ್ರಗಳಂತೆ ಭಯಂಕರ ಧ್ವನಿಯಿಂದ ಕೂಗಿ ಬೊಬ್ಬೆ ಇಡುತ್ತಿದ್ದವು. ಸುಗ್ರೀವನಿಂದ ವಿರೂಪಾಕ್ಷನು ಹತನಾದುದನ್ನು ಕಂಡು ಕಪಿ ಸೈನ್ಯವು ಸಂತೋಷದಿಂದಲೂ ರಾಕ್ಷಸ ಸೈನ್ಯವು ದುಃಖ ಕೋಪಗಳಿಂದಲೂ ಮೈಮರೆತು ಗಡಿಯನ್ನು ಮೀರಿ ಬಂದ ಗಂಗಾ ಪ್ರವಾಹದಂತೆ ಒಂದರ ಮೇಲೊಂದು ಬಿದ್ದು ಹೋರಾಡಿದವು. ಇಲ್ಲಿಗೆ 97ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.